ಪಾಟೀಲ್ ಅಂತೇಳಿ ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ಕೆಲಸ ಮಾಡ್ಲಕತ್ತೀನಿ ರೀ. ಈಗ ನಾನು SSLC ಓದ್ತಿರುವಂಥ ಮಕ್ಕಳ ಪೋಷಕರ ಜೊತೆಗೆ ಸಂವಾದ ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ. ಆ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಿನ್ನ ಹೆಸರು?
ಲಕ್ಷ್ಮಿ.
ನಿಮ್ಮ ಹೆಸರೇನ?
ಬಸವರಾಜ್.
ನಿಮ್ಮದಮ್ಮ?
ಶಶಿಕಲಾ.
ಶಶಿಕಲಾ. ಎಷ್ಟು ಜನ ಮಕ್ಕಳು ನಿಮಗ?
ಒಬ್ಬ ಮಗ, ಇಬ್ಬರು.
ಇಬ್ಬರೇ?
ಇಬ್ಬರು. ಅವ ಟೆಂತ್ದಾಗ ಈ ಕಡೆ ಇದಕ್ಕೆ ಹೋಗ್ಯಾನ, ಸೇಡಮ್ ಹೋಗ್ಯಾನ.
ಅಮ್ಮ ಹೊರಗೆ ಹೋಗ್ಯಾನ. ಈಕಿ ಏನು ಓದ್ತಾಳೆ ಈಗ?
ಈ ಈ ಸರಿ ಇದು ಮಾಡ್ಲಿಕ್ಕೆ ಟೆಂತ್ದಾಗ.
10th ಅದಾಳ. ನಿನ್ನ ಹೆಸರೇನ?
ಲಕ್ಷ್ಮಿ.
ಲಕ್ಷ್ಮಿ, ನೀ ಈಗ 10th ಇದ್ದಿದ್ದಲ್ಲ, ಯಾವ ರೀತಿ ಅಭ್ಯಾಸ ಮಾಡ್ಲಕತ್ತೀವಿ?
ಚಂದ.
ಯಾವ್ಯಾವ ವಿಷಯ ಓದ್ತಿದ್ದಿ?
ಸಾಮಾಜಿಕ, ಕನ್ನಡ ಎಲ್ಲ.
ಎಲ್ಲ ಓದ್ತಿದ್ದಿ. ನಿಂಗೆ ಓದೋರ್ದಾಗ ಯಾವ್ದಾರ ಕಷ್ಟ, ನನ್ಗೆ ಇದು ಬರಲ್ಲಪ್ಪ ಅಂತ ಅನಿಸ್ತದೇನು?
ಅನ್ಸಲ್ರಿ ಜಾಸ್ತಿ.
ಜಾಸ್ತಿ. ಯಾವ ರೀತಿ ನೀನ್ ಪ್ರಿಪೇರ್ ಆಗ್ಲಕತ್ತಿ? ಈಗ ನಾವು ಶಾಲೆ ಒಳಗೆಲ್ಲ ಹೇಳಕತ್ತೀವಿ ವೆಬ್ ಕಾಸ್ಟ್ ಅದ, ವೆಬ್ ಕಾಸ್ಟ್ ಅದ ಅಂತಂದಾಗ ನಿಂಗೆ ಏನ್ ಅನ್ಸ್ಲಕತ್ತದ?
ಏನು?
ಎಲ್ಲ ಭಯ ಆಗ್ತದೇನು?
ಇಲ್ಲ ರೀ, ಓದ್ಕೊಂಡಿದ್ರೆ ಏನಾಗ್ತದೆ?
ಏನೂ ಆಗಲ್ಲ. ಅದೇ ಲಕ್ಷ್ಮಿ, ನಾನು ಮಾಡೋಂಥ ಉದ್ದೇಶ ಏನಂತಂದ್ರ, ಈಗ ಮನೆಯಲ್ಲೂ ಒಂದ್ ಸ್ವಲ್ಪ ಓದ್ಬೇಕು. ಈಗ ನಿಮ್ ತಂದೆ ತಾಯಿ ನಿಮ್ ಬಹಳ ಆಸೆ ಇರ್ತದೆ ನಮ್ಮ ಮಕ್ಳು ಚಂದ ಓದ್ಬೇಕು ಅಂತ ಹೇಳಿ, ಹೌದಿಲ್ಲ? ಅದಕ್ಕ ನೀನು ಸರಿಯಾಗಿ ಓದ್ಬೇಕು ಅಂತ. ನಿಂಗೆ ಏನೇ ಬರ್ಲಿಲ್ಲ ಅಂದ್ರೆ ನಾವು ಟೀಚರ್ಸ್ಗಳು ಇರ್ತೀವಿ, ನಮಗ್ ಕೇಳು.
ಓಕೆ ಹೊಡೆದೇನ.
ಆದ್ರೆ 10th result ಮಾತ್ರ ಚಂದ ತರಬೇಕು ಅಂತ. ಎಷ್ಟು ಕೇಳ್ತಿ ನೀನು? ಮೆಸೇಜ್ನಾಗ ಎಷ್ಟು ಕೇಳ್ತಿ? ನೀವೇನ್ ಕೆಲಸ ಮಾಡ್ತೀರಿ?
ನಾವು ಇದು ಲಾರಿ ಓಡಿಸಿ ಮತ್ತು ಇದು ಖಾಲಿ ಮಾಡಿ ಬರ್ತೀವಿ.
ಲೇಬರ್ ಕೆಲಸ ಮಾಡಿ.
ಲೇಬರ್ ಕೆಲಸ.
ಬಂದ್ ಮಾಡಿ. ತರಗತಿ ಓದಿರಂತ ನಮ್ಮ ಅಡ್ಕಿ ಗ್ರಾಮದಲ್ಲಿರುವಂತ ಎಲ್ಲಾ ಮಕ್ಕಳು ಚಂದ ರಿಸಲ್ಟ್ ಬರ್ಲಿ ಅಂತ. ನಿನಗೀಗ ಅಕ್ಟೋಬರ್ ಸೂಟಿ ಇರ್ತದ, ಅವಾಗ ಏನೇನ್ ಪ್ಲಾನ್ ಹಾಕೊಂಡಿದ್ದಿ ಓದೋದ್ರ ಬಗ್ಗೆ? ಓದ್ಕೋಬೇಕಾ? ಆಮೇಲೆ ನಿನಗೆ ಏನೇನ್ ಬರ್ತದ ಮತ್ತೆ? ನೀ ಏನೋ ಹೆಣಕಿಗಳು ಹಾಕ್ತಿದಿ ಏನಂತ ಕೇಳ್ದೆ, ಏನ್ ಹಾಕ್ತಿದಿ?
ಬಾಗಲಕೋಟೆ ಹಾಕ್ತೀನಿ.
ಎಲ್ಲ ಇದು.
ನೀನೇ ಹಾಕ್ತಿದಲ್ಲ? ಅದ್ರಲ್ಲಿಂದ ನಿಂಗೆ ಏನ್ ಅನಿಸ್ತದ?
ಎಲ್ಲ.
ಖುಷಿ ಅನ್ಸ್ತದೆ.
ಖುಷಿ ಆಗ್ತದೆ. ಯಾರಿಗಾರ ಕಲಿಸ್ಲಕತ್ತಿದ್ದೇನ?
ಖಂಡಿತ.
ಹಾಕಿ ಕೊಟ್ಟಿದ್ದಿ?
ಹ್ಞೂ ರೀ.
ಹೌದು ಲಕ್ಷ್ಮಿ, ನಾ ಏನ್ ಹೇಳ್ತೀನಿ ಅಂದ್ರೆ ಅದು ಒಳ್ಳೆ ಕಲೆ ಅದು. ನಿನಗೆ ಬಂದಂಥದ್ದು ನಾಲ್ಕು ಮಂದಿಗೆ ಹಾಕಿ ಕೊಟ್ಟಿ ಅಂತಂದ್ರೆ ಅದು ನಿಂಗೆ ನೆನೆಸ್ಕೋತಾರ. ಆಮೇಲೆ ಅದು ಚಂದ ಪ್ರಾಕ್ಟೀಸ್ ಆಗ್ತದೆ. ಅದ್ರ ಜೊತೆಗೆ ನೀವು 10ನೇ ಕ್ಲಾಸನ್ನು ಚೆನ್ನಾಗಿ ರಿಸಲ್ಟ್ ತೆಕ್ಕೋ ಸಲುವಾಗಿ ಸ್ವಲ್ಪ ಬೇಗ ಎದ್ದು ಓದಿ. ನಿಂಗೆ ಗೊತ್ತಾಗಲಿಲ್ಲ ಅಂದ್ರೆ ನಿನ್ನ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಅವ್ರ ಜೊತೆಗೆ ಓದಿ. ಮತ್ತು ಪೇಪರ್ಗಳನ್ನು ಬಿಡಿಸು. ಒಂದು 10 ವರ್ಷದ್ದು 5 ವರ್ಷದ ಪ್ರಶ್ನೆ ಪತ್ರಿಕೆ ಬಿಡಿಸು. ನಿಂಗೆ ಯಾವುದೇ ವಿಷಯದ ಬಗ್ಗೆ ಡೌಟ್ ಇತ್ತಂದ್ರೆ ನಮಗೆ ಬಂದು ಕೇಳು. ಇಲ್ಲಿ ತನಕ ತಾವು ಒಂದು ಸ್ವಲ್ಪ ಓದೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತಮ್ಗೆಲ್ಲರಿಗೆ ಧನ್ಯವಾದಗಳು.